ಪರಮೇಶ್ವರ ಅಟೆಂಡರ್ ಏನಲ್ಲ.
ನನ್ನ vlogs ನೋಡೋರಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಇದು ಮಾಡಬೇಕು ಅಂತ ಮಾಡ್ತೀನಿ. ಮತ್ತೇನೋ ಗೊತ್ತಿಲ್ಲ, ಕೆಲವೊಂದು ಸಿಚುವೇಶನು ತುಂಬ ಮಾನಸಿಕವಾಗಿ ಕಾಡ್ತಾ ಇರುತ್ತೆ. Hi hello, good morning. ಇವತ್ತು ಐವತ್ತೆರಡನೇ ದಿನದ vlog. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ, ಹೊರಡಬೇಕು. ಸೊ ಇವತ್ತು ಆನ್ಲೈನ್ ಕ್ಲಾಸಸ್ ಎಲ್ಲ ಬಂದಾದಮೇಲೆ ಟೈಮಿಂಗ್ಸ್ ಹೇಳ್ತೀನಿ ಅಂತ ಹೇಳಿದ್ದೀನಿ. ಸೊ ಇವಾಗ ಆಲ್ರೆಡಿ ಟೈಮ್ ಆಗೋಗಿದೆ, ಇನ್ನೂ ಟಿಫನ್ ಏನು ತಿಂದಿಲ್ಲ. ಹೊರಗಡೆ ಹೋಗಲ್ಲ, ಏನಾದರೂ ತಿನ್ಕೊಂಡು ಹೋಗಬೇಕು. ಬೆಳಿಗ್ಗೆ ಎದ್ದ ಕಾಲು ಸಣ್ಣಗೆ ಇರುತ್ತೆ, ಯಾಕಂದರೆ ಹೈಟ್ ಇಟ್ಕೊಂಡು ಮಲಗಿರ್ತೀನಲ್ಲ, ಮತ್ತು ಸಾಯಂಕಾಲ ಆಗೋಷ್ಟ್ರಲ್ಲಿ ದಪ್ಪ ಆಗುತ್ತೆ. ಈ ಇಲಿ ನೋಡುವಾಗ ಒಂದು ನೆನಪಾಯಿತು, ನನಗೂ ಇಲಿ ಕಚ್ಚಿರೋದ್ರಿಂದನೇ ತಾನೇ ಇಲ್ಲಿವರೆಗೂ ಈ ಹಾಸ್ಪಿಟಲ್ಗಳು ಇದನ್ನೆಲ್ಲ ಓಡಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತು. ಒಂದು ಕಡೆ ಅಯ್ಯೋ ಪಾಪ ಅನಿಸುತ್ತೆ, ಮತ್ತು ಇನ್ನೊಂದು ಕಡೆ ನೋಡಿದ್ರೆ ಅಯ್ಯೋ ನಂಗೆ ಇಷ್ಟೆಲ್ಲ ಕಾಲು ಗೊತ್ತಾಗಲ್ಲ, ಸ್ಪರ್ಶ ಇಲ್ಲ, ಹಿಂಗಿದ್ರು ಈ ಥರ ಟಾರ್ಚರ್ ಕೊಟ್ವಲ್ಲ ಅಂತ ಒಂದು ಕಡೆ ಕೋಪನೂ ಬರುತ್ತೆ ಇದನ್ನ ನೋಡಿದಾಗ.
ಪರಮೇಶ್ವರ ಅಟೆಂಡರ್ ಏನಲ್ಲ.
ದೂರ ಹಾಸ್ಪಿಟಲಲ್ಲಿ ಡ್ರೆಸ್ಸಿಂಗ್ ಮಾಡಿಸಿ ಮಾತ್ರೆ ತಗೊಳ್ಳೋ ಗ್ಯಾಪಲ್ಲಿ ಒಂದು ಆಂಟಿ ಪರಿಚಯ ಆದರು. ಸೊ ಒಂದರಿಂದ ಎರಡು ಊಟದ ಟೈಮ್ ಅಂತೆ, ಅದಕ್ಕೆ ಆ ಟೈಮ್ಗೆ ಹೋಗಿದ್ದೆ ನಾನು. ಸೊ ಅಲ್ಲಿ ಮಾತ್ರೆ ತಗೊಳ್ಳೋ ಅಷ್ಟರಲ್ಲಿ ಟೈಮ್ ಆಯ್ತಲ್ಲ, ಆ ಟೈಮಲ್ಲಿ ಒಂದು ಆಂಟಿ ಪರಿಚಯ ಆಗಿ ಅವರು ಅವ್ರ ಫ್ಯಾಮಿಲಿ ಸ್ಟೋರಿನೆಲ್ಲ ಹೇಳ್ತಾಯಿದ್ರು. ಸೊ ನನ್ನ ಸ್ಟೋರಿನೆಲ್ಲ ಕೇಳ್ಕೊಂಡ್ರು. ಸೊ ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಆಮೇಲೆ ಲಾಸ್ಟಿಗೆ ಬರ್ಬೇಕಾದ್ರೆ ಮತ್ತೆ ಒಂದ್ಸರಿ ಮೀಟ್ ಆದರು ಅವರು. ಒನ್ ಅವರ್ ಆಯಿತು, ಇವಾಗ ಮೆಡಿಸಿನ್ ತಗೊಳಕ್ಕೆ ಬಂದಿದ್ದೀನಿ. ಕಾಲು ಡ್ರೆಸ್ಸಿಂಗ್ ಮಾಡಿಸ್ದೆ, ಮತ್ತು ಟ್ಯಾಬ್ಲೆಟ್ ತೊಗೊಂಡು ಬಂದಿದ್ದೀನಿ. ಸೊ ಅರ್ಧ ಲೈಫು ಹಾಸ್ಪಿಟ್ಲು ಆರೋಗ್ಯ ಸಮಸ್ಯೆಗಳಿಂದನೇ ಮುಗ್ದೋಗುತ್ತೆ. ಇನ್ನೊಂದು ಅರ್ಧ ಲೈಫು ಹಾಳಾದ ಫ್ಯಾಮಿಲಿ ಜಂಜಾಟಗಳಲ್ಲಿ ಸಿಕ್ಕಾಕೊಂಡು ಅರ್ಧ ಲೈಫ್ ಮುಗ್ದೋಗುತ್ತೆ. ಮನುಷ್ಯ ಸಾಧನೆ ಮಾಡೋದ್ರೆ ಎಲ್ಲಿಂದ ಮಾಡ್ತಾನೆ? ಈ ಇಷ್ಟೊಂದು ಪ್ರಾಬ್ಲಮ್ಗಳು, ಹಣದ ಕೊರತೆ ಮತ್ತು ಆರೋಗ್ಯ ಸಮಸ್ಯೆ, ಫ್ಯಾಮಿಲಿ ಪ್ರಾಬ್ಲಮ್ಸು, ಕಿತ್ತೋದ ಟೆನ್ಷನಿಂದನೇ ಅರ್ಧ ಜೀವನ ಹಾಳಾಗಿರುತ್ತೆ. ಮಾಡ್ತಾನೆ ಇಷ್ಟು ಪ್ರಾಬ್ಲಮ್ಸು, ಇಷ್ಟು ನರಕ ನೋಡ್ಕೊಂಡು ಜೀವನ ಮಾಡೋದೇ ಒಂಥರ ಕಷ್ಟ ಆಗ್ಬಿಟ್ಟಿರುತ್ತೆ. ಕೆಲವೊಂದು ಸಾರಿ ನನ್ನ vlogs ನೋಡೋರಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಇದು ಮಾಡಬೇಕು ಅಂತ ಮಾಡ್ತೀನಿ. ಮತ್ತೇನೋ ಗೊತ್ತಿಲ್ಲ, ಕೆಲವೊಂದು ಸಿಚುವೇಶನು ತುಂಬ ಮಾನಸಿಕವಾಗಿ ಕಾಡ್ತಾ ಇರುತ್ತೆ. ಒಳ್ಳೇದು ಹೇಳಬೇಕು ಅಂತ ಅನಿಸಿದ್ರು ನೋವುಗಳಷ್ಟು ಮಾತುಗಳನ್ನ ನಿಲ್ಲಿಸ್ಬಿಡುತ್ತೆ.
ಇನ್ನೂ ಎರಡು ಟ್ಯಾಬ್ಲೆಟ್ ತೊಗೊಂಡಿರಲಿಲ್ಲ ಪಾಪ. ಇವ್ರು ಬಂದರು. ಇವರು ಕೂಡ ನನ್ನ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ನೋಡ್ತಾ ಇದ್ದವ್ರಂತೆ. ಸೊ ಯಾರೋ ಒಬ್ಬರು ಒಂದು ಹೆಲ್ಪಿಗೆ ಸಿಗ್ತಾರೆ ನನಗೆ.
ಹೋಗೋಣ.
ಯಾಕೆ ವಾಪಸ್ ಬರ್ತಾ ಇದ್ದೀರಾ?
ಕೊಡವ, ಕಾಫಿ ಕುಡಿ, ಕಾಫಿ ಕಾಫಿ ಕುಡಿಯಪ್ಪ, ಕಾಫಿ ಕುಡಿ.
ಏನು? ಹೇ ಬೇಡ ಬೇಡ, ಪ್ಲೀಸ್ ಬೇಡ ಬೇಡ ಬೇಡ, ಪರವಾಗಿಲ್ಲ ಪಾಪ, ನೀವು ಪೇಷಂಟ್ ಆಗಿದ್ಕೊಂಡು ನಮ್ಗೆ ಬೇಡ.
ನಾನು ಪ್ರೀತಿಯಿಂದ ಕೊಡೋದು ಆಯ್ತಾ? ಕಾಫಿ ಕುಡುಪ, ಪರವಾಗಿಲ್ಲ. ಇಲ್ಲ, ನಾನು ಹತ್ತು ರೂಪಾಯಿಗೆ ಸಮೋಸ ತಿಂದೆ, ನೀರು ಕುಡ್ದೆ, ಮಾತ್ರೆ ತಗೊಂಡೆ.
ಏ ಪರವಾಗಿಲ್ಲ ಬೇಡ, ಇಲ್ಲಿ ನೋಡಿ ಬನ್ನಿ.
ಅಲ್ಲೇನಿಲ್ಲ, ಅದೇ ಈ ಕಾರ್ನರಲ್ಲಿ ಒಂದು ಹತ್ತು. ಬೇಡ ಬೇಡ, ತಿನ್ನಪ್ಪ.
ಏ ಬನ್ನಿ, ಏ ಬೇಡ.
ಕಾಫಿ ಕುಡೀರಿ, ಕಾಫಿ ಕುಡಿಯವ ನೀನು. ಹುಷಾರು, ನಿಧಾನಕ್ಕೆ ಹೋಗವ. ಅಷ್ಟು ಮಾಡವ ನೀನು, ಹೆದರ್ಕೋಬಾರ್ದು ಆಯ್ತಾ? ಎಲ್ಲರೂ ಆಫೀಸಲ್ಲಿ ಕೆಲಸ ಮಾಡು, ಕೇಸ್ ಹಾಕೋರ್ ಮೇಲೆ.
ಹ್ಮ್ ಹ್ಮ್ ಇಲ್ಲ ಇಲ್ಲಮ್ಮ ಬನ್ನಿ, ಪರವಾಗಿಲ್ಲ.
ಹಾ, ಮಾಡ್ಬೇಕಿಂತವ್ರಿಗೆ. ಬೇಡ, ಕಾಫಿ ಕುಡಿಯವ. ನಾನು ಪ್ರೀತಿಯಿಂದ ಕುಡಿಯವ ಕಾಫಿ, ಜಾಸ್ತಿ ಇಲ್ಲ ಆಯ್ತಾ?
ಏ ಅಲ್ಲ ಪಾಪ, ನೀವು ಇಷ್ಟೊಂದು ಇದ್ಕೊಂಡು ನನಗೆ ಇದ್ ಮಾಡ್ತಾ ಇದ್ದೀರಾ, ಬನ್ನಿ.
ಹಾ, ಇಲ್ಲ ಇಲ್ಲ, ಆಯ್ತು. ನನಗೆ ದೇವ್ರು ಕೊಡ್ತಾವನೀಗ ಲಕ್ಷ್ಮಿ. ಹಾ, ಭೈರವ ಕೊಡ್ತಾನ.
ಆ ಬೇಡಮ್ಮ ತಗೊಳ್ಳಿ.
ಬೇಡ, ಕುಡಿಯವ, ನನ್ನ ಹತ್ರ ಇಲ್ಲ.
ಹುಷಾರ್ ಹುಷಾರ್, ಗಾಡಿ ಬರ್ತೈತೆ, ಈ ಕಡೆ ಬನ್ನಿ. ಇದು ಸಿಗ್ನಲ್ ಅಲ್ವಾ, ಗಾಡಿಗಳು ಓಡಾಡ್ತಾ ಇರ್ತವೆ.
ಹಾ, ಹಾ, ಈಗ ಬೇಡ, ನನ್ಗೂ ಭೈರವ ಕಂಡ್ಬಿಡ್ತಾವನೆ.
ಪರವಾಗಿಲ್ಲಮ್ಮ ತಗೊಳ್ಳಿ. ಅಯ್ಯೋ ಹಾ
ಕುಡಿಯವ, ನನ್ನ ಹತ್ರ ದುಡ್ಡಿಲ್ಲ, ಈಗ ಬರ್ತದೆ ದುಡ್ಡದು.
ಹ್ಮ್ ಹಾ
ಆಗ ನಾನು.
ಸರಿಯಾ? ಹೂವ ಯಾಕೆ ಗುರ್ರಂದಿದು? ನಾನೇನು ಮಾಡಿಲ್ಲ. ಬೈಲಿ ಬಾರು ಇಲ್ಲಿ. ಓಯ್ ಯಪ್ಪ, ನನಗೆ ಭಯ ಆಗ್ಬಿಡ್ತು. ಬಾರ ಇಲ್ಲಿ ಕರಿಯಾ, ಯಾಕೆ ಗುರ್ರಂದಿದೆ ಹೇಳು?
ಎಲ್ಲೋದ್ರೂ ನಿಮಗೆ ನಾಯಿ ಸಿಗುತ್ತೆ ಅಲ್ವಾ?
ಅಯ್ಯೋ ಗುರ್ರನ್ಬಿಡ್ತು, ಅದಕ್ಕೆ ಭಯ ಆಗ್ಬಿಡ್ತು ನನಗೆ.
ಬೇಡ ಬಿಡಿ, ಮಾತಾಡ್ಸ್ಬಿಡಿ ಅದನ್ನ. ಅಬ್ರು.
ಏ ಯಪ್ಪ.
ಇಲ್ಲಿ ರೊಟ್ಟಿ ಕೊಡಿಸಿದ್ರು ಪಾಪ ಇವರು. ರೊಟ್ಟಿ ತಿಂದಾದ್ಮೇಲೆ ಮಸಾಲ ಪೂರಿ ತಿನ್ನಿ ಅಂದರು. ನಾನು ತಿನ್ನೋದೇ ಆರು ತಿಂಗಳಿಗೋ ವರ್ಷಕ್ಕೋ ಒಂದೇ ಒಂದು ಸಾರಿ. ಸೊ ಪರವಾಗಿಲ್ಲ ತಗೊಂಡು ಬನ್ನಿ ಅಂತ ಹೇಳಿದೆ.
ಇವ್ರು
ನೋಡಿರೋದು ಹೇಳ್ಬೇಕು ಅಂದರೆ ನನ್ನ ಜಸ್ಟ್ ಒಂದು ವೀಡಿಯೋಗಳಲ್ಲಿ ನೋಡಿರ್ತಾರೆ ಅಷ್ಟೇ. ಸೊ ಇವಾಗ ನೋಡಿ ಹತ್ರದಿಂದ ಬಂದು ನೋಡಿದಾಗಲೇ ನಮ್ಮ ನಮ್ಮ ಲೈಫ್ ಏನು ಅನ್ನೋದು ಅವ್ರಿಗೆ ಗೊತ್ತಾಗಿರುತ್ತೆ.
ರೋಡಿಗೆ ಬಂದು ಓ ಇದು ಏನು ಮೆಟ್ರೋ ಸ್ಟೇಷನ್ ಆ ಕಡೆಯಿಂದ ಈ ಕಡೆಗೆ ಎತ್ತೆತ್ತಾಗ ತೋರಿಸ್ತೈತೆ. ಓ ಓ ಅದಾಗ ಈ ಸರಿಗಿಲ್ಲ, ಮ್ಯಾಪೇ ಸರಿ ಇಲ್ಲ ಡಬ್ಬ ನನ್ನ ಮಗ. ಓ ಅವಾಗ ನೋಡಿದ್ರೆ ಒಂಥರ ತೋರಿಸ್ತೈತಿ, ಇವಾಗ ನೋಡಿದ್ರೆ ಇನ್ನೊಂಥರ ತೋರಿಸ್ತೈತೆ. ಅಯ್ಯೋ ಯಪ್ಪ. ಏಯ್ ತಾಳು, ಏಯ್ ಈ ಇಡಕ್ಕೆ ತಿನ್ಕೊಂಡೆಲ್ಲ ಖಾಲಿ ಮಾಡು. ಇನ್ನೊಂದೆಲ್ಲ ಅಯ್ಯೋ ಅವನಲ್ಲ ಅವನೇ.
ಎಲ್ಲೋಗಿದ್ದೆ? ಬ್ಯಾಗ್ ತಂದಿದ್ದೀನಿ. ಹಾಸ್ಪಿಟಲಿಂದ ಬಂದೆ. ಸೊ ಬಂದು ಬಿ ಬಿ ಎಂ ಪಿ ಅವ್ರು ಕಸ ತೊಗೊಂಡೋಗಿರಲಿಲ್ಲ, ಅದೊಂದಷ್ಟು ಒಂದು ಮೂರು ನಾಲ್ಕು ದಿನದಿಂದ ಹಂಗೆ ಬ್ಯಾಲೆನ್ಸ್ ಇತ್ತು. ಸೊ ಅದನ್ನೊಂದು ಬ್ಯಾಗ್ ಹಾಕ್ಕೊಂಡೋಗಿ ತೊಗೊಂಡೋಗಿ ಎಸ್ದು ಬಂದಿದ್ದೀನಿ ಅಲ್ಲಿ. ಮತ್ತು ಬಂದೆ, ಮತ್ತು ರೆಸ್ಟ್ ಮಾಡೋಣ ಅಂದರೆ ಸ್ವಲ್ಪ ಹೋಗ್ಬೇಕು ಇವಾಗ ಬೆಡ್ ಮೇಲೆ. ಸೊ ಅಲ್ಲೇ ಊಟ ಊಟನೂ ಆಯಿತು. ಆ್ಯಕ್ಚುಲಿ ಅವರು ಕೂಡ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ನೋಡುವಂಥವ್ರು. ಸೊ ಅವರು ಸಿಕ್ಕಿ ಇವತ್ತು ಊಟ ಮಾಡೋಣ ಅಂತ ಹೇಳಿದರು. ನೋಡಿದರೆ ಲೇಟ್ ಆಯಿತು ಅಂತೇಳಿ ಅವ್ರು ಊಟ ಮಾಡ್ಕೊಂಡು ಬಂದು ನನಗೆ ಊಟ ಮಾಡಿಸಿದ್ರು ಅಲ್ಲಿ. ಸೊ ತಿಂದೆ. ಮತ್ತು ಮೆಟ್ರೋ ಸ್ಟಾಪ್ ಹುಡುಕಿ ಹುಡುಕಿ ಸಾಕಾಯಿತು. ಅಲ್ಲಿ ಎಲ್ಲೂ ಮೆಟ್ರೋನೂ ಕಾಣಿಸಿಲ್ಲ, ಏನೂ ಇಲ್ಲ. ಲಾಸ್ಟಿಗೆ ಹುಡುಕಿ ಮೂರನೇ ಸ್ಟಾಪಿಗೆ ಬಂದು ಅಲ್ಲಿ ಹತ್ಕೊಂಡು ಮೆಟ್ರೋ ಲಾಸ್ಟ್ ಸ್ಟಾಪಿಗೆ ಬಂದು ಇಳ್ಕೊಂಡು ಬಂದಿದ್ದೀನಿ. ಹುಡುಕಿ ಹುಡುಕಿ ಅದು ಎಂಥ ಗೂಗಲ್ ಮ್ಯಾಪೋ ಏನೋ, ಅದೇ ರೋಡಿಗೆ ಬಂದು ನಿಂತ್ಕೊತಾ ಇದೆ. ಒಂದೊಂದು ಸಾರಿ ಎಷ್ಟೊಂದು ಸಾರಿ ಇದೇ ಥರ ಆಗ್ಬಿಟ್ಟೈತೆ ನನಗೆ. ಒಂದೊಂದು ಸಾರಿ ಅಲ್ಲ, ಎಷ್ಟೋ ಸಾರಿ ಆಗಿದೆ. ಅಲ್ಲೇ ಹುಡುಕು, ಅಲ್ಲೇ ಬಾ, ಮತ್ತು ಅದೇ ರೋಡಿಗೆ ಬಂದು ನಿಂತ್ಕೊ, ಅದೇ ಜಾಗಕ್ಕೆ ಬಂದು ನಿಂತ್ಕೊ ನಂಗೆ ಆಗ್ಬಿಟ್ಟಿತ್ತು. ಸೊ ಹಂಗೋ ಹಿಂಗೋ ಮೆಟ್ರೋ ಸ್ಟಾಪ್ ಅಂತೂ ತಲುಪಿದೆ. ವಾಶ್ರೂಮ್ ಹೋಗಿ ಆಮೇಲೆ ಅಲ್ಲಿ ಚೆಕ್ಕಿಂಗು ಎಲ್ಲ ಲೇಟ್ ಆಗಿಬಿಡುತ್ತೆ ಮನೆಗೆ ಬರೋ ಅಷ್ಟರಲ್ಲಿ. ಚೆಕ್ಕಿಂಗ್ ಹಾಕುವ ಗಾಡಿನೂ ಚೆಕ್ಕಿಂಗ್ ಹಾಕ್ತವ್ರೆ ಇವತ್ತು. ನನಗೆ ಯಾವತ್ತೂ ಗಾಡಿ ಚೆಕ್ಕಿಂಗ್ ಹಾಕ್ತಿರ್ಲಿಲ್ಲ, ಹಂಗೆ ಬಿಡ್ತಾಯಿದ್ರು. ಇವತ್ತೇನೋ ಗೊತ್ತಿಲ್ಲ, ಮೆಟ್ರೋ ಸ್ಟಾಪವರು ನನ್ನನ್ನು ನೋಡೇ ಇಲ್ಲ ಅನಿಸುತ್ತೆ. ಗಾಡಿನೂ ಚೆಕ್ಕಿಂಗ್ ಹಾಕಬೇಕು ಅಂತೇಳಿ ಇದು ಮಾಡಿದ್ರು. ನಂಗೆ ನಗು ಬಂದ್ಬಿಡ್ತು ಒಂದು ಕಡೆ. ಕಾಲು ರೆಸ್ಟಲ್ಲಿದ್ದೀನಿ, ಬಟ್ ಆದರೂ ಇನ್ನೂ ಊತ ಇಳ್ದೇ ಇಲ್ಲ. ಮಲ್ಕೊಂಬಿಟ್ಟಿದ್ದೆ ಬಂದಾಗಿಂದ. ಈಗ ಆಲ್ರೆಡಿ ಒಂಬತ್ತು ಕಾಲು. ಹೈಟಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಟೀ ಶರ್ಟು ಅದು ಇದು ತುಂಬಿರೋ ಬಟ್ಟೆದು ಒಂದು ಬ್ಯಾಗ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಇದನ್ನು ಹಾಕಿ ಮಲ್ಕೊಂಡಿದ್ದೀನಿ. ಈ ಕಾಲು ನೋಡಿ ಎಷ್ಟು ಸಣ್ಣಗಿದೆ, ಈ ಕಾಲು ನೋಡಿ ಹೆಂಗೈತೆ, ಇಷ್ಟು ದಪ್ಪ ಇದೆ, ಬಟ್ ಇನ್ನೂ ಊತ ಇಳ್ದಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೀನಿ ಇವಾಗ, ಇನ್ನೂ ಕಾಲು ಊತ ಇಳ್ದಿಲ್ಲ. ಸೊ ಇವಾಗ ಏನೊಂದು ಪಾರ್ಸೆಲ್ ತಗೊಂಡು ಬಂದಿದ್ದೆ, ಸೊ ಅದನ್ನೇ ತಿಂದ್ಬಿಟ್ಟು ಮಲ್ಕೊತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಇಂಜೆಕ್ಷನ್ ಹಾಕಿರೋ ಕೈ ಬೇರೆ, ಅದು ಸಿಕ್ಕಾಪಟ್ಟೆ ಪೇನಿದೆ. ನೆನ್ನೆ ತಂದಿದ್ದ ಬಟ್ಟೆಗಳನ್ನೆಲ್ಲ ತೆಗೆದು ತೆಗೆದು ಅಲ್ಲಿ ಎಸ್ತಿದ್ದೀನಿ, ಯಾಕಂದರೆ ಇನ್ನೇನು ಮಾಡೋದು, ಒಣಗಾಕಕ್ಕೆ ಜಾಗ ಇಲ್ಲ. ಆಮೇಲೆ ನಿನ್ನೆ ಮಧ್ಯಾಹ್ನ ಮಧ್ಯಾಹ್ನ ಸಾಯಂಕಾಲ ಅಷ್ಟರಲ್ಲೇ ಮಳೆ ಬಂದುಬಿಡ್ತು. ಎಲ್ಲ ತಗೊಂಬಂದು ಇನ್ನೇನು ಮಾಡೋದು, ಎಲ್ಲ ಒಂದೊಂದೇ ಅಲ್ಲಿ ಇಟ್ಬಿಟ್ಟಿದ್ದೆ. ಆಮೇಲೆ ಒಣಗಾಕ್ದೆ ಮಲ್ಕೊಂಬಿಟ್ಟಿದ್ದೀನಿ ರಾತ್ರಿ ಮಲಗಿ ಮರೆತು. ಅದಕ್ಕೇನು ಮಾಡಿದೆ, ಬೆಳಗ್ಗೆ ತೆಗೆದು ಎಲ್ಲ ಹಾಕ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗೋವಾಗ ಒಂದೊಂದೇ ಒಣಗಾಕೆ ಹೋಗಿದ್ದೆ. ಸ್ವಲ್ಪ ಫ್ಯಾನ್ ಆನ್ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಆಗಿದ್ದಾವೆ ಇವಾಗ. ಸೊ ಇವಾಗ ತಿಂದ್ಬಿಟ್ಟು ಮತ್ತೆ ಮಲ್ಕೋತೀನಿ. ಇನ್ನೇನು ಬರೀ ರೆಸ್ಟಲ್ಲಿರಿ ಅಂತ ಹೇಳಿದ್ದಾರೆ. ಇವತ್ತು ಕ್ಲಾಸು ಮಾಡಿಲ್ಲ, ಆನ್ಲೈನ್ ಕ್ಲಾಸು. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ, ಬಟ್ ಬೆಡ್ ಮೇಲೆ ಮಾಡಬೇಕಷ್ಟೇ, ಟೇಬಲ್ ಹತ್ರ ಹೋಗೋಕ್ಕಾಗಲ್ಲ. ಎಲ್ಲ ಅರೇಂಜ್ಮೆಂಟ್ ನಾನೇ ಮಾಡ್ಕೋಬೇಕು. ರೊಟ್ಟಿ ಕೊಡಿಸಿದ್ರು ಪಾಪ ಮಧ್ಯಾಹ್ನ ಬರಬೇಕಾದ್ರೆ ಊಟ ಮಾಡ್ಕೊಂಡು, ಬಟ್ ಪಾರ್ಸೆಲ್ ಕೊಡಿಸಿದ್ರು ಮತ್ತೆ ಮುದ್ದೆ ತಿನ್ನಬೇಕು ಅಂತ, ಯಾಕಂದರೆ ನಾಲ್ಕೈದು ದಿನ ಆಗ್ಬಿಟ್ಟಿತ್ತು ಮುದ್ದೆನೇ ತಿಂದಿಲ್ಲ. ಅದಕ್ಕೆ ಮುದ್ದೆ ಮಾಡ್ಕೊಂಡು ಎರಡು ಮೊಟ್ಟೆ ಇತ್ತು, ಅದನ್ನು ಒಗ್ಗರಣೆ ಮಾಡ್ಕೊಂಡು ನಿನ್ನೆ ನೈಟ್ದು ಸಾಂಬಾರು ಅದನ್ನೇ ತಿಂತಾಯಿದ್ದೀನಿ. ಸೊ ಊಟದಲ್ಲಿ ಆರೋಗ್ಯವಾಗಿ ತಿನ್ನಬೇಕು ಅಂದರೆ ಮನೆ ಊಟ ಚೆಂದ, ಅದಕ್ಕೆ ಸೊ ಮುದ್ದೆ ಅಂದರೆ ಬಿಟ್ಟಿರೋಕ್ಕಾಗಲ್ಲ ನನಗೆ.
ಮುಗೀತು. ಪಾತ್ರೆ ಬೆಳಿಗ್ಗೆ ತೊಳಿತೀನಿ, ನೆನೆಸಿಟ್ಟಿದ್ದೀನಿ. ಮತ್ತು ಕಸ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಕಡೆ ಎಲ್ಲ ಗುಡಿಸ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ಐಟಮ್ಸ್ ಇದ್ದಾವೆಲ್ಲ ತೆಗ್ದಿದ್ದೀನಿ, ಇನ್ನೊಂದಷ್ಟು ಐಟಮ್ ಇದ್ದಾವೆ, ನಾಳೆನೋ ನಾಡ್ದೋ ತೆಗಿಬೇಕು. ಬಟ್ ಕಾಲಿಗೆ ರೆಸ್ಟ್ ಬೇಕಲ್ಲ ಇವಾಗ.
ಆ್ಯಕ್ಚುಲಿ ಇದು ಎರಡು ಕಡೆ ಗೇಟ್ ಇದೆ. ಒಂದು ಕಡೆ ಗೇಟ್ನ ಕಂಪಲ್ಸರಿ ಹಾಕಲೇಬೇಕು ನಾನು, ನನಗೆ ಕೀ ಕೊಟ್ಟಿದ್ದಾರೆ. ಹಾಕಿಲ್ಲ ಅಂದರೆ ರಂಪ ರಾಮಾಯಣ ನಡೆಯುತ್ತೆ. ಸೊ ಒಂದೊಂದು ಸಾರಿ ಮರ್ತ್ಕೊಂಡು ಮಲ್ಕೊಬಿಡ್ತೀನಿ, ಅವತ್ತು ಬೆಳಗ್ಗೆ ಮಾತುಕತೆಗಳು ನಡೆಯುತ್ತೆ. ಸೊ ನಡೆದ್ರೆ ನಡೀಲಿ ಅಂತ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ನಾನು ಎರಡು ಗೇಟ್ ಇರೋದ್ರಿಂದ ಒಂದು ಕಡೆ ಕಳ್ಳ ಬರ್ತಾನೆ, ಇನ್ನೊಂದು ಕಡೆ ಕಳ್ಳ ಬರಲ್ವ ಅಂತ ನನಗೂ ಡೌಟ್ ಇದೆ. ಈ ಕಡೆ ಗೇಟಿಂದ ಕಳ್ಳ ಬರ್ತಾನಂತೆ, ಅದಕ್ಕೆ ನಂಗೆ ಡೌಟಾಗಿ ಒಂದೊಂದು ಸಾರಿ ನನ್ನನ್ನು ನಾನೇ ಪ್ರಶ್ನೆ ಕೇಳ್ಕೊತೀನಿ.